ANMR ನ್ಯೂಸ್ಗೆ ಸ್ವಾಗತ. ಮಾದರಕಲ್ಲು ಡೇರಿ ಜೆಡಿಎಸ್ ವಶಕ್ಕೆ, ಅಧ್ಯಕ್ಷರಾಗಿ ರವಿ ಅವಿರೋಧ ಆಯ್ಕೆ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಹಿರೇಗಟ್ಟಿಗೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಮಾದರಕಲ್ಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ಇತ್ತೀಚೆಗೆ ಚುನಾವಣೆ ನಡೆದಿದ್ದು, ಇಂದು ನಡೆದ ಅಧ್ಯಕ್ಷರ ಚುನಾವಣೆಯಲ್ಲಿ ಡೇರಿ ಜೆಡಿಎಸ್ ಬೆಂಬಲಿಗರ ವಶಕ್ಕೆ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆಯನ್ನು ನಿಗದಿಪಡಿಸಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಬಿ ರವಿ, ಉಪಾಧ್ಯಕ್ಷ ಸ್ಥಾನಕ್ಕೆ MC ನಟರಾಜ್ರವರು ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾರೂ ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಅವಿರೋಧ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣಾಧಿಕಾರಿಯಾದ ಶ್ರೀನಿವಾಸ ರೆಡ್ಡಿರವರು ಘೋಷಣೆ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಗೋವಿಂದಪ್ಪ, ವೆಂಕಟೇಶಪ್ಪ, ಗೋಪಾಲಪ್ಪ ಎಂ, ಕೃಷ್ಣಪ್ಪ, ನರಸಿಂಹಪ್ಪ, ನಾರಾಯಣಸ್ವಾಮಿ, ಸುಶೀಲಮ್ಮ, ದೇವಪ್ಪ, ಯಶೋದಮ್ಮ, ಭಾಗ್ಯಮ್ಮ, ಡೇರಿ ಕಾರ್ಯದರ್ಶಿ ಕೃಷ್ಣಮೂರ್ತಿ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದ ಮಂಜುನಾಥ್, ವೀಣಾ ಕೃಷ್ಣ ಗೌಡ, ಶಿವಶಂಕರ್, ಗೋಪಾಲ್, ಶ್ರೀಕಾಂತ್, ವೆಂಕಟೇಶಪ್ಪ, ನರಸಿಂಹಮೂರ್ತಿ, ನಾರಾಯಣಸ್ವಾಮಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮಾದರಕಲ್ಲು ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ಸಂಘದ ಮುಂದಿನ 5 ವರ್ಷಗಳವರೆಗಿನ ಚುನಾವಣೆ, ನಿರ್ದೇಶಕರ ಚುನಾವಣೆ ಈ ಹಿಂದೆ ನಡೆದಿದ್ದು, 12 ನಿರ್ದೇಶಕರು ಈ ದಿನ ದಿನಾಂಕ 24-1-2024 ಅಂದ ಈ ದಿನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಬೆಳಗ್ಗೆ 10:30ರಿಂದ ಇದುವರೆಗೂ ಕೂಡ ನಡೆದಿದ್ದು, ಈ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗಾಗಿ ತಲಾ ಒಬ್ಬೊಬ್ಬರಂತೆ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಬೇರೆ ಯಾವುದೇ ಪೈಪೋಟಿ ಇರುವುದಿಲ್ಲ. ಆದ್ದರಿಂದ ಎಲ್ಲ ಇವರ ನಾಮಪತ್ರಗಳನ್ನು ಪರಿಶೀಲಿಸಲಾಗಿ ಅದು ಅರ್ಹವಾಗಿದ್ದು, ಇವರು ಅಧ್ಯಕ್ಷ ಸ್ಥಾನಕ್ಕೆ, ಅಂದರೆ ಮಾದರಕಲ್ಲು ಹಾಲು ಉತ್ಪಾದಕ ಸಹಕಾರ ಸಂಘ ನಿಯಮಿತ, ಚಿಂತಾಮಣಿ ತಾಲೂಕು, ಮುಂದಿನ 5 ವರ್ಷಗಳವರೆಗಿನ ಅಧ್ಯಕ್ಷ ಸ್ಥಾನಕ್ಕೆ ರವಿ ಬಿ ಮತ್ತು ಸನ್ ಆಫ್ ಬಾಲಪ್ಪ ಅವರನ್ನು ಅಧಿಕೃತವಾಗಿ ಘೋಷಿಸಲಾಗಿದೆ.
ಹೇಳಿ, ಹೇಳಿ ಉಪಾಧ್ಯಕ್ಷ.
ಮತ್ತು ಇದೇ ಸಂಘದ ಮುಂದಿನ 5 ವರ್ಷಗಳವರೆಗಿನ ಉಪಾಧ್ಯಕ್ಷರಾಗಿ ನಟರಾಜ್ MC son of Chennappa ಅವರನ್ನು ಅಧಿಕೃತ
ನೀವು ಹೆಂಗ್ ನಿಂತ್ಕೊಳ್ಳಿ ಸರ್, ನೀವು.
ಒಂದು ನಿಮಿಷ ಇರೋಣ. ಅಣ್ಣಪ್ಪ ಆದ ನಾನು 17-1-2024ರ ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಚುನಾಯಿತರಾಗಿರ್ತೇವೆ.
ನಮ್ಮ ಮಾದರಕಲ್ ಗ್ರಾಮದಲ್ಲಿ 1986ರಲ್ಲಿ ಡೈರಿ ಅಂದರೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಪ್ರಾರಂಭ ಆಗಿ ಇದುವರೆಗೂ ಒಂದು ಚುನಾವಣೆ ನಡೆದಿರಲಿಲ್ಲ. ಎಲ್ಲ ಯುನಾನಿಮಸ್ ಆಗಿ ನೇಮಕ ಆಗ್ತಾಯಿದ್ರು. ಕೆಲವು ಕಾರಣಾಂತರಗಳಿಂದ ಈ ಸರ್ತಿ ಚುನಾವಣೆ ನಡೆದು ಆಯಿತಾ, ಯಾವುದೋ ಒಂದು ರೀತಿಯಲ್ಲಿ ಒಂದಷ್ಟು ಏನು 12 ಜನ ನಾವು ನೇಮಕ ಆಗಿದ್ವಿ 24 ಜನರಲ್ಲಿ. ಅದರಲ್ಲಿ 9 ಜನ ಒಂದು ಪಕ್ಷದವರು, 3 ಜನ ಒಂದು ಪಕ್ಷದವರು ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಆ ಪಕ್ಷ ಭೇದವನ್ನು ಮರೆತು ಬಿಟ್ಟು ನಾವು ಮುಂದೆ ಆಗ್ತಕ್ಕಂಥ ಡೆವಲಪ್ಮೆಂಟ್ಸ್ ಏನಿದೆ ನಮ್ಮ ಸಹಕಾರ ಸಂಘದಿಂದ, ಸಹಕಾರ ಸಂಘಕ್ಕೋಸ್ಕರಾಗಿ ಆ ಒಂದು ವ್ಯವಹಾರನ ನಾವು ಅಷ್ಟೇ ಒಂದು ಅನ್ಯೋನ್ಯವಾಗಿ ಮುಂದುವರಿಸ್ಕೊಂಡು ಹೋಗಿ ಅದನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ನಮ್ಗೆ ನಂಬಿಕೆ ಇದೆ. ನಾವು ಮಾಡ್ತೀರ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ಆ ಪಕ್ಷ ಈ ಪಕ್ಷ ಅಂತಕ್ಕಂಥ ರಾಜಕಾರಣ ಕೂಡ ನಾವು ಈ ಪಕ್ಷದಲ್ಲಿ ಈ ಒಂದು ಡೈರಿನಲ್ಲಿ ನಾವು ತಗೊಂಬರೋದಲ್ಲ. ಮುಂದೆ ಈ ಹಾಲು ಉತ್ಪಾದಕರಿಗೆ ಆದಷ್ಟು ನಮ್ಮ ಕೈಯಲ್ಲಿ ಆದಷ್ಟು ಮಟ್ಟಕ್ಕೆ ನಾವು ಏನು ಬೇಕೋ ಒಂದು ಅನುಕೂಲ ಆಗುವ ರೀತಿಯಲ್ಲಿ ನಾವು ದುಡಿತೀವಿ ಅಂತ ಹೇಳ್ಬಿಟ್ಟು ಪ್ರಮಾಣ ಮಾಡಿ ಹೇಳ್ತೀವಿ.
ನಾಲ್ಕು ಮಾತು ಮಾಡಬೇಡ.
ಮಾತಾಡಿ ಸರ್. ರವಿ ಬಿ ಆದ ನಾನು ಅಧ್ಯಕ್ಷರಾಗಿ ಮಾದರಕಲ್ಲು ಗ್ರಾಮದ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ. ಮುಂದೆ ಒಳ್ಳೆಯ ರೀತಿಯಲ್ಲಿ ನಮ್ಮ ಡೈರಿಯನ್ನು ಮುನ್ನಡೆಸ್ಕೊಂಡು ಹೋಗ್ತೀವಿ. ಎಲ್ಲರ ಸಹಕಾರ, ನಮ್ಮ ಡೈರೆಕ್ಟರ್ ಸರ್ಕಾರ ಸಹಕಾರದೊಂದಿಗೆ ಮುಂದೆ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಮಾದರಕಲ್ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಹೊಸದಾಗಿ ಆಯ್ಕೆಯಾಗಿರುವ ಕಮಿಟಿಯಲ್ಲಿ ಈ ದಿನ ಅಂದರೆ 24/1/2004ರಲ್ಲಿ ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರೆಲ್ಲ ಸೇರಿ ಅವರ ಮುಖಾಂತರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ನೇಮಕ ಮಾಡಿ ಈ ದಿನ ಈ ಎಲ್ಲರೂ ಸೇರಿ ಕಮಿಟಿಯು ಮುಂದೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ರೈತರಿಗೆ, ಹಾಲು ಹಾಕ್ತಕ್ಕಂಥ ಗ್ರಾಹಕರಿಗೆ ಆದಷ್ಟು ಅವ್ರಿಗೆ ಒಳ್ಳೆಯ ಅನುಕೂಲ ಮಾಡಿಕೊಡ್ಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಎಂಬುದಾಗಿ ಮುಂದೆ ಚರ್ಚೆ ತೀರ್ಮಾನ ಮಾಡುತ್ತೇವೆ ಎಂಬುದಾಗಿ ತಿಳಿಸುತ್ತೇವೆ.
ನರಸಿಂಹ.